ಎಲೆಕ್ಷನ್ ಹೊತ್ತಲ್ಲೇ ಬಂತು ಸ್ಫೋಟಕ ಸರ್ವೆ. ಬಿಜೆಪಿ ಜೆಡಿಎಸ್ ನಾಯಕರ ನಿದ್ದೆಗೆಡಿಸಿದ ಸರ್ವೆ ರಿಪೋರ್ಟ್. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಕಿಂಗ್ ಅಂತ ಹೇಳಿ ಹೇಳ್ತಾ ಇದೆ ಮೆಗಾ ಸರ್ವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಸಿಗತ್ತಂತೆ 17 ಸೀಟ್. ಈ ದಿನ .com ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಅಂತ ಹೇಳಿ ರಿಪೋರ್ಟ್ ಹೇಳ್ತಾ ಇರುವಂತದ್ದು. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ 11 ಸ್ಥಾನವನ್ನ ಕೊಟ್ಟಿರುವಂತದ್ದು ಈ ದಿನ .com. ಕಳೆದ ಅಸೆಂಬ್ಲಿ ಎಲೆಕ್ಷನ್ ನಲ್ಲೂ ಕೂಡ ನಿಖರವಾದಂತಹ ರಿಪೋರ್ಟ್ ಅನ್ನ ನೀಡಿತ್ತು. ಸಿಸ್ಟಮ್ಯಾಟಿಕ್ ರ್ಯಾಂಡಮ್ ಮಾದರಿಯ ಸರ್ವೆಯನ್ನ ಮಾಡಿರುವಂತದ್ದು ಈ ದಿನ .com. 25-26 seat ಗೆಲ್ತೇವೆ ಅಂತ ಹೇಳಿ ಈಗಾಗಲೇ ಬಿಜೆಪಿ ಜೆಡಿಎಸ್ ಹೇಳ್ತಾ ಇದ್ರು ನಾಯಕರು. ಆದ್ರೆ ಇದೀಗ ಈ ನಾಯಕರಿಗೆ ಬಿಗ್ ಶಾಕ್ ಆದಿರುವಂತದ್ದು. ಫೆಬ್ರವರಿ 15ರಿಂದ ಮಾರ್ಚ್ 5ರವರೆಗೆ 52,678 ಮಾದರಿಯನ್ನ ಪಡೆದುಕೊಂಡು ರಿಪೋರ್ಟ್ ಅನ್ನ ತಯಾರು ಮಾಡಿದೆ. ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ 43.77% ಮತ ಬೀಳುವಂತಹ ಸಾಧ್ಯತೆ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ 42.35% ವೋಟ್ ಬೀಳೋದಾಗಿ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಕೈ ಹಿಡಿಯುತ್ತಾ ಗ್ಯಾರಂಟಿ ಹಾಗಿದ್ರೆ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡ್ತಾ ಇರುವಂತದ್ದು. ಎಲೆಕ್ಷನ್ ಹೊತ್ತಲ್ಲೇ ಸ್ಫೋಟಕವಾದಂತಹ ಸರ್ವೆ ರಿಪೋರ್ಟ್ ಬಂದಿದೆ. ಬಿಜೆಪಿ ಜೆಡಿಎಸ್ ನಾಯಕರ ನಿದ್ದೆಗೆಡಿಸ್ತಾ ಇರುವಂತದ್ದು ಈ ಒಂದು ಸರ್ವೆ ರಿಪೋರ್ಟ್. ಈಗಾಗಲೇ ಲೋಕಸಭೆಯ ಚುನಾವಣೆಯಲ್ಲಿ ದಿನಕ್ಕೊಂದು ರೀತಿಯಾದಂತಹ ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು. ನೇನು ಒಂದೇ ತಿಂಗಳಲ್ಲಿ ಎಲೆಕ್ಷನ್ ಕೂಡ ಹತ್ರದಲ್ಲೇ ಇರುವಂತದ್ದು. ಈಗಾಗಲೇ ಸಾಕಷ್ಟು ತಯಾರಿಗಳನ್ನ ಕೂಡ ಪಕ್ಷ ಪಕ್ಷಗಳು ಕೂಡ ನಡೆಸ್ತಾ ಇದೆ. ಜೊತೆಗೆ ಈಗಾಗಲೇ ಬಿಜೆಪಿ ಜೆಡಿಎಸ್ ನಾಯಕರ ನಿದ್ದೆಯನ್ನ ಕೆಡಿಸಿರುವಂತದ್ದು ಸರ್ವೆ ರಿಪೋರ್ಟ್. ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಕಿಂಗ್ ಅಂತ ಹೇಳಿ ಹೇಳ್ತಾ ಇರುವಂತದ್ದು ಮೆಗಾ ಸರ್ವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಸಿಗುತ್ತಂತೆ 17 ಸೀಟ್ ಸರ್ವೆ ಹೇಳ್ತಾ ಇರುವಂತದ್ದು. ಈ ದಿನ .com ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಅಂತ ಹೇಳಿ ಹೇಳ್ತಾ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ 11 ಸ್ಥಾನವನ್ನ ಕೊಟ್ಟಿರುವಂತದ್ದು ಈ ದಿನ .com. ಒಂದು ಕಡೆ ಈಗಾಗಲೇ ಪಕ್ಷದಲ್ಲೂ ಕೂಡ ಅಸಮಾಧಾನ ಏನ್ ಕಾಣಿಸ್ತಾ ಇದೆ, ಜೊತೆಗೆ ಬಿಜೆಪಿಯಲ್ಲಿ ಏನು ನಾಯಕರ ನಡುವೆ ಕಿತ್ತಾಟಗಳಿರಬಹುದು ಅಥವಾ ಬಂಡಾಯ ಹೇಳ್ತಾ ಇರುವಂತದ್ದು, ಇವೆಲ್ಲವೂ ಕೂಡ ಪಕ್ಷಕ್ಕೆ ಹೊಡೆತವನ್ನ ನೀಡುತ್ತಾ ಈ ಒಂದು ಲೋಕಸಭೆಯ ಚುನಾವಣೆಯಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಇದೆಲ್ಲವನ್ನು ಕೂಡ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನ ಈ ಬಾರಿ ಗೆಲ್ಲುತ್ತಾ. ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಹೆಚ್ಚು ಸ್ಥಾನವನ್ನ ಗಳಿಸಿತ್ತು, ಅಧಿಕಾರಕ್ಕೂ ಕೂಡ ಬಂದಿತ್ತು. ಆದ್ರೆ ಈ ಬಾರಿ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆಗೆ ಇದೀಗ ಈ ದಿನ .com ಹೆಚ್ಚಿನ ಸ್ಥಾನವನ್ನ ಕಾಂಗ್ರೆಸ್ ಪಡೆದುಕೊಳ್ಳುತ್ತೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಕಳೆದ ಬಾರಿಯಲ್ಲೂ ಕೂಡ ನಿಖರವಾದಂತಹ ಮಾಹಿತಿಯನ್ನ ನೀಡಿತು. ಜೊತೆಗೆ ಲೋಕದ ಅಧಿನಾಯಕ ಯಾರಾಗ್ತಾರೆ ಅನ್ನುವಂತಹ ಪ್ರಶ್ನೆಗೂ ಕೂಡ ಈಗಾಗಲೇ ಉತ್ತರ ಸಿಗ್ತಾ ಇರುವಂತಹ ರೀತಿಯಾಗಿ ಕಾಣಿಸ್ತಾ ಇದೆ. ಕಳೆದ ಒಂದು ಸರ್ವೆಯಲ್ಲೂ ಕೂಡ ನಿಖರವಾದಂತಹ ರಿಪೋರ್ಟ್ ಅನ್ನ ಕೂಡ ನೀಡಿತು ಈ ದಿನ.ಕಾಮ್. ಸಿಸ್ಟಮ್ಯಾಟಿಕ್ ರ್ಯಾಂಡಮ್ ಮಾದರಿಯ ಸರ್ವೆಯನ್ನ ನಡೆಸಿರುವಂತದ್ದು ಈ ದಿನ.ಕಾಮ್. 25, 26 ಸೀಟ್ ಗೆಲ್ತೇವೆ ಅಂತ ಹೇಳಿ ಈಗಾಗಲೇ ಬಿಜೆಪಿ ಜೆಡಿಎಸ್ ನಾಯಕರು ಬಹಳ ಖುಷಿಯಾಗಿದ್ದಾರೆ. ನಾಯಕರಿಗೆ ಇದೀಗ ಬಿಗ್ ಶಾಕ್ ಕಾದಿರುವಂತದ್ದು. ಫೆಬ್ರವರಿ 15ರಿಂದ ಮಾರ್ಚ್ 5ರವರೆಗೆ 52,678 ಮಾದರಿಯನ್ನ ಪಡೆದುಕೊಂಡು ರಿಪೋರ್ಟ್ ಅನ್ನ ಈಗಾಗಲೇ ತಯಾರು ಮಾಡಿದೆ. ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ 43.77% ಮತ ಬೀಳುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಈ ಒಂದು ರಿಪೋರ್ಟ್ ಹೇಳ್ತಾ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ 42.35% ವೋಟ್ ಬೀಳೋದಾಗಿ ಈ ಒಂದು ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಕೈ ಹಿಡಿಯುತ್ತಾ ಹಾಗಿದ್ರೆ ಗ್ಯಾರಂಟಿ ಯೋಜನೆಗಳನ್ನ ಮಾಡುವಂತಹ ಮೂಲಕವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ರಾಜ್ಯದಲ್ಲಿ. ವಿಧಾನಸಭೆಯ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಕೂಡ ಕ್ಷೇತ್ರಗಳನ್ನ ಗೆಲ್ಲುವಂತಹ ಮೂಲಕವಾಗಿ ಒಂದ್ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳು ಕೂಡ ಕೈ ಹಿಡಿದಿರುವಂತದ್ದು ವಿಧಾನಸಭೆಯ ಚುನಾವಣೆಯಲ್ಲಿ. ಇವೆಲ್ಲವೂ ಕೂಡ ಲೋಕಸಭೆಯ ಚುನಾವಣೆಯಲ್ಲೂ ಕೂಡ ರಾಜ್ಯದಲ್ಲಿ ಇವೆಲ್ಲವೂ ಕೂಡ ಕಾಂಗ್ರೆಸ್ನ ಗೆಲುವಿಗೆ ಕಾರಣವಾಗತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಜೊತೆಗೆ ಮತ್ತೊಂದು ಈಗ ಪ್ರಶ್ನೆ ಕಗ್ಗಂಟಾಗಿ ಕಾಡ್ತಾ ಇರುವಂತದ್ದು, ಬಿಜೆಪಿ ಜೊತೆಗೆ ಏನ್ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ, ಜೆಡಿಎಸ್ ನ ಜೊತೆಗೆ ಮೈತ್ರಿ ಏನಿದೆ, ಇವೆಲ್ಲವೂ ಕೂಡ ಈಗಾಗಲೇ ಅಸಮಾಧಾನ ಜೊತೆಗೆ ಅಸಮಾಧಾನದ ಹೊಗೆ ಹಾಡ್ತಾ ಇರುವಂತದ್ದು, ಬಿಜೆಪಿ ಪಕ್ಷದಲ್ಲೇ ನಾಯಕರು ಕಿತ್ತಾಟವನ್ನ ನಡೆಸ್ತಾ ಇರುವಂತದ್ದು, ಬಂಡಾಯ ಹೇಳ್ತಾ ಇರುವಂತದ್ದು, ಒಂದು ಕಡೆ ಕುಮಾರಸ್ವಾಮಿ ಅವರು ಅಸಮಾಧಾನಕ್ಕೆ ಒಳಗಾಗ್ತಾ ಇರುವಂತದ್ದು, ಇವೆಲ್ಲವೂ ಕೂಡ ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ಮೈತ್ರಿ ಪಕ್ಷಕ್ಕೆ ಹೊಡೆತವನ್ನ ನೀಡುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ.